ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ, ಚೆನ್ನಾಗಿದೆ. ಕರ್ಕಿ 100.
ತುಂಬಾ ಚೆನ್ನಾಗಿದೆ, ತುಂಬಾ ಹೌಸ್ಫುಲ್ ನಡೀತಾ ಇದೆ. ಈ ತರ ಇನ್ನೂ ಮೂವೀಸ್ ಮಾಡ್ಬೇಕಂತ ನಾವು ಪ್ರೇ ಮಾಡ್ತೀವಿ. ಸಕ್ಸಸ್ ಇದೆ, ತುಂಬಾ ಚೆನ್ನಾಗಿದೆ ಮೂವಿ.
ಸೆಪ್ಟೆಂಬರ್ 20ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆಯಾಗಿರುವ ಕನ್ನಡ ಚಲನಚಿತ್ರ ಕರ್ಕಿ ಚಿತ್ರವು ಯಶಸ್ವಿ ಪ್ರದರ್ಶನವನ್ನ ಕಾಣುತ್ತಿದ್ದು, ಹೊಸಕೋಟೆ ಕಾಡುಗೋಡಿ ಭಾಗದಲ್ಲಿರುವ ಓರಿಯನ್ ಮಾಲ್ನಲ್ಲಿ ಕೂಡ ತುಂಬಿದ ಚಿತ್ರಮಂದಿರದೊಂದಿಗೆ ಯಶಸ್ವಿ ಪ್ರದರ್ಶನ ಕಾಣುತ್ತಿರುವ ಈ ಒಂದು ಚಿತ್ರಮಂದಿರಕ್ಕೆ ಚಿತ್ರದಲ್ಲಿ ನಟಿಸಿರುವ ಖಳನಾಯಕ ವಾಲೆ the villain ಮಂಜೂರವರು ಕೂಡ ಭೇಟಿ ನೀಡಿ ಪ್ರೇಕ್ಷಕರೊಂದಿಗೆ ಸಿನಿಮಾವನ್ನ ವೀಕ್ಷಣೆ ಮಾಡಿ ಚಿತ್ರವನ್ನ ಯಶಸ್ವಿಗೊಳಿಸಿದ ಕನ್ನಡ ನಾಡಿನ ಜನತೆಗೆ, ಬಂಧು ಬಳಗದವರಿಗೆ, ಸ್ನೇಹಿತರಿಗೆ, ಅಭಿಮಾನಿಗಳಿಗೆ ಕೂಡ ನಾನು ಚಿರಋಣಿಯಾಗಿದ್ದು, ನಿಮ್ಮ ಸಹಕಾರ ಬೆಂಬಲ ಸದಾ ಹೀಗೆ ಇರಬೇಕೆಂದು ಮನವಿ ಮಾಡಿದ್ದಾರೆ. ಇನ್ನು ಓರಿಯನ್ ಮಾಲ್ನ ಸಿಬ್ಬಂದಿಯೊಂದಿಗೆ ಹಾಗೂ ಅಭಿಮಾನಿಗಳ ಜೊತೆಯಾಗಿ ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಾಚರಣೆಯನ್ನು ಕೂಡ ನಡೆಸಿದ್ದಾರೆ.
ಹೊಸಕೋಟೆ ಭಾಗ ಓರಿಯನ್ ಮಾಲಲ್ಲಿ ಇದ್ದೀನಿ, ಕಾಡುಗೋಡಿ ಭಾಗದಲ್ಲಿ. ನೋಡಿ, ಹೌಸ್ಫುಲ್ ಆಗಿದೆ. ಎಲ್ಲ ನನ್ನ ಅಣ್ಣ ತಮ್ಮಂದರು, ಸ್ನೇಹಿತರು, ಫ್ಯಾಮಿಲಿ ಎಲ್ಲ ಬಂದು ಮೂವಿನ ಎಂಜಾಯ್ ಮಾಡ್ತಾ ಇದ್ದಾರೆ. ಮತ್ತೆ ರೆಸ್ಪಾನ್ಸು ನೀವೇ ನೋಡ್ತಾ ಇದ್ದೀರಾ, 9.5ನ ರೇಟಿಂಗ್ಸ್ ಇದೆ. 10 ರೀಚ್ ಆಗುತ್ತೆ ಅಂತ 100% ನಾವು ಕನ್ಫರ್ಮ್ ಮಾಡ್ಕೊಂಡಿದ್ದೀರಿ. ಎಲ್ಲ ಕಡೆ ಹೌಸ್ಫುಲ್ ಆಗಿ ಓಡ್ತಾ ಇದೆ. ಸ್ವಲ್ಪ ಕೆಲವೊಂದು ಮಾಲ್ಗಳು ಯಾರಿಗೂ ಅರ್ಥ ಆಗ್ತಾ ಇಲ್ಲ, ಎಲ್ಲಿದೆ, ಎಲ್ಲಿ ಮಾಲಲ್ಲಿ ಓಡ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ ಜನಗಳಿಗಷ್ಟೇ. ಪಾಪ ದೂರ ದೂರ ಥಿಯೇಟರ್ಸ್ ಇರೋದ್ರಿಂದ ಎಲ್ಲ ಕಡೆ ಹೋಗಿ ಅವರೇ ಹುಡ್ಕೊಂಡು ಅವರೇ ತಾನಾಗಿ ಪಾಪ ಎಲ್ಲ ಅವ್ರ ಅವ್ರ ಕೈಲಾಗಿದ್ದು ಆಶೀರ್ವಾದ ಮಾಡ್ತಾ ಇದ್ದಾರೆ. ನನಗೆ ಒಳ್ಳೆ ರಿವ್ಯೂಸ್ ಇದೆ. ಇದೇ ಥರ ನನಗೆ ಆಶೀರ್ವಾದ ಮಾಡಲಿ. ಇದೇ ಥರ ಮುಂದಿನ ಚಲನಚಿತ್ರಗಳಲ್ಲೆಲ್ಲ ನಾನು ಮಾಡಿ ನನ್ನ ಅಣ್ಣ ತಮ್ಮಂದರ ಕೀರ್ತಿನ ನಾನು ಬೆಳಗ್ಬೇಕನ್ನೋ ಆಸೆ ಪಡ್ಕೊಂಡಿದ್ದೀನಿ ಸರ್.
ಕನ್ನಡ ನಾಡಿನ ಜನತೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೊಂದು thanks.
ನಮ್ಮ ಸಮಸ್ತ ಕರ್ನಾಟಕ ಜನತೆ, ನಮ್ಮ ಕನ್ನಡ ತಾಯಿ ಮಡಿಲಲ್ಲಿರೋಂಥ ಪ್ರತಿಯೊಬ್ಬರೂ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನನಗೆ ಆಶೀರ್ವಾದ ಮಾಡಿರೋದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ನಮ್ಮ ಕನ್ನಡ ಮಕ್ಕಳಿಗೆ, ನಮ್ಮ ಕನ್ನಡ ತಾಯಿಗೆ, ನಮ್ಮ ಕನ್ನಡನೆಲ್ಲ ತನು ಮನದಿಂದ ನಾನು ಅವ್ರಿಗೆ ಸೇವೆ ಮಾಡ್ತೀನಿ. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಲಿ. ಇನ್ನು ಮುಂದಿನ ಚಲನಚಿತ್ರಗಳಲ್ಲೆಲ್ಲ ನಾನು ಪ್ರತಿ ಇನ್ನೂ ಒಂದೊಳ್ಳೆ ಒಳ್ಳೆ ಪ್ರದರ್ಶನ ಮಾಡಿ ನನ್ನ ಮಕ್ಕಳ ಮನಸ್ಸನ್ನ ಚೆನ್ನಾಗಿ ಇನ್ನೂ ಗೆಲ್ಲಬೇಕು ಅಂತ ಆಸೆ ಮಾಡ್ಕೊಂಡಿದ್ದೀನಿ. ಎಲ್ಲ ಸೆಲೆಬ್ರಿಟೀಸು ದಯವಿಟ್ಟು ಫಿಲಿಮ್ ಥಿಯೇಟ್ರಿಗೆ ಬನ್ನಿರಿ, ನಿಮ್ಮ ಫ್ಯಾನ್ಸ್ನ ಕಳಿಸ್ರಿ, ಮೂವಿನ ಪ್ರಮೋಟ್ ಮಾಡಿರಿ. ಒಂದು ನ್ಯಾಷನಲ್ ಅವಾರ್ಡ್ ಮೂವಿ. ದಯವಿಟ್ಟು ಸೆಲೆಬ್ರಿಟೀಸು ಎಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಾವು ಬೆಳೆಯೋಕ್ಕಾಗೋದು. ದಯವಿಟ್ಟು ಮಾಡಿ ಸರ್, ಪ್ಲೀಸ್ ಸರ್.
ಕನ್ನಡ ನಾಡಿನ ಜನತೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೊಂದು thanks.
ನಮ್ಮ ಸಮಸ್ತ ಕರ್ನಾಟಕ ಜನತೆ, ನಮ್ಮ ಕನ್ನಡ ತಾಯಿ ಮಡಿಲಲ್ಲಿರೋಂಥ ಪ್ರತಿಯೊಬ್ಬರೂ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನನಗೆ ಆಶೀರ್ವಾದ ಮಾಡಿರೋದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ನಮ್ಮ ಕನ್ನಡ ಮಕ್ಕಳಿಗೆ, ನಮ್ಮ ಕನ್ನಡ ತಾಯಿಗೆ, ನಮ್ಮ ಕನ್ನಡನೆಲ್ಲ ತನು ಮನದಿಂದ ನಾನು ಅವ್ರಿಗೆ ಸೇವೆ ಮಾಡ್ತೀನಿ. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಲಿ. ಇನ್ನು ಮುಂದಿನ ಚಲನಚಿತ್ರಗಳಲ್ಲೆಲ್ಲ ನಾನು ಪ್ರತಿ ಇನ್ನೂ ಒಂದೊಳ್ಳೆ ಒಳ್ಳೆ ಪ್ರದರ್ಶನ ಮಾಡಿ ನನ್ನ ಮಕ್ಕಳ ಮನಸ್ಸನ್ನ ಚೆನ್ನಾಗಿ ಇನ್ನೂ ಗೆಲ್ಲಬೇಕು ಅಂತ ಆಸೆ ಮಾಡ್ಕೊಂಡಿದ್ದೀನಿ. ಎಲ್ಲ ಸೆಲೆಬ್ರಿಟೀಸು ದಯವಿಟ್ಟು ಫಿಲಿಮ್ ಥಿಯೇಟ್ರಿಗೆ ಬನ್ನಿರಿ, ನಿಮ್ಮ ಫ್ಯಾನ್ಸ್ನ ಕಳಿಸ್ರಿ, ಮೂವಿನ ಪ್ರಮೋಟ್ ಮಾಡಿರಿ. ಒಂದು ನ್ಯಾಷನಲ್ ಅವಾರ್ಡ್ ಮೂವಿ. ದಯವಿಟ್ಟು ಸೆಲೆಬ್ರಿಟೀಸು ಎಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಾವು ಬೆಳೆಯೋಕ್ಕಾಗೋದು. ದಯವಿಟ್ಟು ಮಾಡಿ ಸರ್, ಪ್ಲೀಸ್ ಸರ್.
ಕನ್ನಡ ನಾಡಿನ ಜನತೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸೊ ಅವ್ರಿಗೊಂದು thanks.
ನಮ್ಮ ಸಮಸ್ತ ಕರ್ನಾಟಕ ಜನತೆ, ನಮ್ಮ ಕನ್ನಡ ತಾಯಿ ಮಡಿಲಲ್ಲಿರೋಂಥ ಪ್ರತಿಯೊಬ್ಬರೂ ನನಗೆ ಇವತ್ತು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ನನಗೆ ಆಶೀರ್ವಾದ ಮಾಡಿರೋದಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ನಮ್ಮ ಕನ್ನಡ ಮಕ್ಕಳಿಗೆ, ನಮ್ಮ ಕನ್ನಡ ತಾಯಿಗೆ, ನಮ್ಮ ಕನ್ನಡನೆಲ್ಲ ತನು ಮನದಿಂದ ನಾನು ಅವ್ರಿಗೆ ಸೇವೆ ಮಾಡ್ತೀನಿ. ಇದೇ ರೀತಿಯಾಗಿ ನನಗೆ ಸಪೋರ್ಟ್ ಮಾಡಲಿ. ಇನ್ನು ಮುಂದಿನ ಚಲನಚಿತ್ರಗಳಲ್ಲೆಲ್ಲ ನಾನು ಪ್ರತಿ ಇನ್ನೂ ಒಂದೊಳ್ಳೆ ಒಳ್ಳೆ ಪ್ರದರ್ಶನ ಮಾಡಿ ನನ್ನ ಮಕ್ಕಳ ಮನಸ್ಸನ್ನ ಚೆನ್ನಾಗಿ ಇನ್ನೂ ಗೆಲ್ಲಬೇಕು ಅಂತ ಆಸೆ ಮಾಡ್ಕೊಂಡಿದ್ದೀನಿ. ಎಲ್ಲ ಸೆಲೆಬ್ರಿಟೀಸು ದಯವಿಟ್ಟು ಫಿಲಿಮ್ ಥಿಯೇಟ್ರಿಗೆ ಬನ್ನಿರಿ, ನಿಮ್ಮ ಫ್ಯಾನ್ಸ್ನ ಕಳಿಸ್ರಿ, ಮೂವಿನ ಪ್ರಮೋಟ್ ಮಾಡಿರಿ. ಒಂದು ನ್ಯಾಷನಲ್ ಅವಾರ್ಡ್ ಮೂವಿ. ದಯವಿಟ್ಟು ಸೆಲೆಬ್ರಿಟೀಸು ಎಲ್ಲ ನಮ್ಗೆ ಆಶೀರ್ವಾದ ಮಾಡಿದ್ರೆ ನಾವು ಬೆಳೆಯೋಕ್ಕಾಗೋದು. ದಯವಿಟ್ಟು ಮಾಡಿ ಸರ್, ಪ್ಲೀಸ್ ಸರ್.
ಮೂವಿ ತುಂಬಾ ಚೆನ್ನಾಗಿದೆ, ಬಂದು ನೋಡ್ಬೇಕು ಎಲ್ಲರೂ. ಒಂದು ಹೊಸ ಅನುಭವ ಸಿಗುತ್ತೆ.
ತುಂಬಾ ಚೆನ್ನಾಗಿ ಮಾಡೋರೆ, ಕ್ಯಾಸ್ಟಿಸಮ್ ಮೇಲೆ ಮಾಡೋರೆ. ಇವಾಗ ಸದ್ಯ ಏನ್ ನಡೀತಾ ಇದೆ ಅದ್ಮೇಲೆ ಅವರು ಮಾಡಿರೋದು ತುಂಬಾ ಚೆನ್ನಾಗಿದೆ. ತುಂಬಾ ಹೌಸ್ಫುಲ್ ನಡೀತಾ ಇದೆ. ಈ ತರ ಇನ್ನೂ ಮೂವೀಸ್ ಮಾಡ್ಬೇಕಂತ ನಾವು ಪ್ರೇ ಮಾಡ್ತೀವಿ. ಸಕ್ಸಸ್ ಇದೆ, ತುಂಬಾ ಚೆನ್ನಾಗಿದೆ ಮೂವಿ.
ಇದು ತುಂಬಾ ಚೆನ್ನಾಗಿದೆ. Movie super, super movie. Story ಚೆನ್ನಾಗಿದೆ, ಸೂಪರ್ ಆಗಿದೆ ಸ್ಟೋರಿ.
ಫಿಲಮ್ ಸೂಪರ್ ಆಗಿದೆ, ಎಲ್ಲರೂ ಬಂದು ನೋಡ್ಬೋದು. ಮಸಾಲ ಚೆನ್ನಾಗಿದೆ, ಎಲ್ಲ ನೋಡ್ಬೋದು, ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಬಂದು ಎಲ್ಲ ನೋಡ್ಬೋದು.
ಚೆನ್ನಾಗಿದೆ. ಕರ್ಕಿ ಮೂವಿ ಒಂದು ಫ್ಯಾಮಿಲಿ ನೋಡ್ಬೋದು ಚೆನ್ನಾಗಿ. ಅದಾದ ನಂತರ ಒಂದು ಕ್ಯಾಸ್ಟಿಸಮ್ ಬಗ್ಗೆ ಎಲ್ಲ ಹೇಳಿದ್ದಾರೆ. ಒಂದು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಅದಾದ ನಂತರ ಒಂದು ಪ್ರೇಮ ಪ್ರೀತಿ ಅನ್ನೋದಿದೆ. ಒಂದು ಅಪ್ಪ ಮಗನ ಬಾಂಧವ್ಯದ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ. ಚೆನ್ನಾಗಿದೆ ಸರ್.
ನಮ್ಮ ಡಾಕ್ಟ್ರು KR Puram ಮತ್ತು ಬೂದಿಗೆರೆ, DC ಪಾಳ್ಯ, ರಾಮಮೂರ್ತಿ ನಗರ ಎಲ್ಲ ಕಡೆ ಭಗವಂತ ಸೇವೆ ಮಾಡ್ತಾವ್ರೆ. ದೇವರಿದ್ದಂಗೆ ಇವರು. ಎಲ್ಲ ಭಗವಂತ ಸೇವೆ, ನೀವು ಭಗವಂತನೇ. ಯಾವತ್ತೂ ಭಗವಂತ ಇವ್ರಿಗೆ ಒಳ್ಳೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನನಗೂ ಯಾವತ್ತು ನನ್ನ ಮನೆಗೂ ಒಂದು ಫ್ಯಾಮಿಲಿ ಡಾಕ್ಟರು ಪ್ರತಿಯೊಬ್ಬರು ನಮ್ಗೆ ಸಹಾಯ ಮಾಡ್ತಾ ಇದ್ದಾರೆ. ನೋಡಿ, ಫಿಲಿಮ್ಗೆ ಅವರು ಫ್ಯಾಮಿಲಿ ಸಮೇತ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ಅವರು ಹಿಂಗೆ ಇರಲಿ, ಸದಾ ಅವ್ರ ಆಶೀರ್ವಾದ ನನ್ನ ಮೇಲೆ ಇರಲಿ. ನಾನು ಸದಾ ಅವ್ರ ಅಣ್ಣ ತಮ್ಮನ್ನಾಗಿ ಜೊತೆಲಿರ್ತೀನಿ sir. Thank you, thank you sir.
Next ನಮ್ಮ ಬಾಸ್ ಇನ್ನು ದೊಡ್ಡ ಲೆವೆಲ್ ಹೋಗ್ಬೇಕು, ಇನ್ನು ದೊಡ್ಡ ಲೆವೆಲ್ ನಾವು ನೋಡಬೇಕು, ಇನ್ನು ತುಂಬಾ ಸಕ್ಸಸ್ ಮಾಡ್ಬೇಕಂತ. Hope for the best, all the best Karki movie.
All the best.